Sk News Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ದುಡ್ಡು ಕೊಡು, ಅದಕ್ಕೆ ದುಡ್ಡು ಕೊಡ್ಬೇಕಾ?
ಇದುವರೆಗೆ ಬಂದು ನೀವೇನು ಕೆಲಸ ಮಾಡ್ತಾ ಇಲ್ಲ.
ಹಾ?
ಇನ್ನು ಅಟೆಂಡೆನ್ಸ್.
ಅಲ್ಲಪ್ಪ, ಅದು ತಗೊಳ್ತಾ ಇಲ್ಲ ಅದು ಕಂಪ್ಯೂಟರ್.
ತಗೊಳ್ಳುತ್ತೆ ಸರ್, ಅದೇ ಟ್ಯಾಕ್ಸ್.
ಅದು ಅದಕ್ಕೆ ದುಡ್ಡು ಕೊಡ್ಬೇಕು, ನಾನೇ ಕೊಟ್ಬಿಟ್ಟು ಹೋಗ್ತೀನಿ.
25, 20.
ಬಿ ಖಾತಾ ಸ್ಟಾರ್ಟ್ ಮಾಡಿದ್ದೀರಾ?
ಹಾಂ ಸರ್.
ರಿಜಿಸ್ಟ್ರಲ್ಲಿ?
47 ಖಾತೆ.
ಕೊಡಿ, ರಿಜಿಸ್ಟರ್ ಕೊಡಿ.
ಇದು.
ಎಷ್ಟು ಖಾತೆ ಕೊಟ್ಟಿದ್ದೀರಾ ಬಿ ಖಾತೆಗೆ ಟೋಟಲ್ ನಿಮ್ಮಲ್ಲಿ ಇಲ್ಲಿ ತನಕ ಅರ್ಜಿ? 3 ತಿಂಗಳೊಳಗಡೆ ಬಿ ಖಾತೆ ಎಲ್ಲ ಮುಗಿಸ್ಬೇಕಂತ ಡೈರೆಕ್ಷನ್ ಇರುತ್ತೆ ಗೌರ್ಮೆಂಟ್ ಇಂದ.
ಬಿ ಖಾತಾ.
ಮೇ 10ವರೆಗೂ ಕ್ಲಿಯರ್ ಮಾಡ್ಬೇಕಂತ.
ಎಷ್ಟು ಕೊಟ್ಟಿದ್ದೀರಿ ಇವಾಗ? ಎಷ್ಟು ಪೆಂಡಿಂಗ್ ಇದೆ?
ಸರ್, ಈಗ ಟೋಟಲ್ 54 ಇಶ್ಯೂ ಮಾಡಿದ್ವಿ ಸರ್.
ಅಷ್ಟೇ?
ಅಷ್ಟೇ ಸರ್. ಬಂದ್ರೆ ಏನು ಅರ್ಜೆಂಟ್ ಬಂದು ಕ್ಲಿಯರ್ ಮಾಡ್ತಾರೆ ಸರ್.
ನೀವು ಐಡೆಂಟಿಫೈ ಮಾಡಲ್ಲ?
ನೀವೇ ಐಡೆಂಟಿಫೈ ಮಾಡ್ತಾ ಇಲ್ಲ?
ಮಾಡ್ತಾ ಇದ್ದೀವಿ ಸರ್.
ರೆವೆನ್ಯೂ ಮಿನಿಸ್ಟರ್ ಎಲ್ಲ ಡೋರ್ ಟು ಡೋರ್ ಮಾಡಿ ಅಂತ ಹೇಳಿದ್ದಾರೆ.
ಹೋಗ್ತಾ ಇದೆ ಸರ್. ಅದಕ್ಕೆ ನಾವು ಮೈಕಿಂಗ್ ಮಾಡಿಸಿದ್ದೀವಿ, ಬ್ಯಾನರ್ ಕಟ್ಸಿದ್ದೀವಿ, ಪಾಂಪ್ಲೆಟ್ ಹೊಡ್ಸಿದ್ದೀವಿ. ಟೋಟಲ್ ಆಗಿ ಎಲ್ಲ ಕಡೆನೂ ಅದನ್ನ ವೈಡ್ ಪಬ್ಲಿಸಿಟಿ.
ಇವಾಗ ಇದನ್ನ ಯಾಕೆ ಇನ್ನೂ ಅಪ್ಡೇಟ್ ಯಾಕೆ ಮಾಡಿಲ್ಲ?
ಸರ್, ಅದು ಟ್ಯಾಕ್ಸ್ ಕಟ್ಸ್ಬಿಟ್ಟು ಅದು ಇಶ್ಯೂ ಮಾಡ್ತಾರೆ ಸರ್.
ಅವ್ರು ಯಾಕೆ ಟ್ಯಾಕ್ಸ್ ಕಟ್ಟಿಲ್ವಾ?
ಇಲ್ಲ ಸರ್, ಅವ್ರಿಗೆ ಇನ್ಫಾರ್ಮ್.
ಟ್ಯಾಕ್ಸ್ ಕಟ್ಟದೆ ಇದ್ರೆ ಹೆಂಗ್ ರೆಡಿ ಆಗ್ತಿದೆ?
ಅಲ್ಲಲ್ಲ ಸರ್, ಅದನ್ನು ಇವರೇ ಹೇಳ್ಬೇಕು ಸರ್. ಅದು ಎವ್ರಿ ಇಯರ್ ಅದು ಚೇಂಜ್ ಆಗುತ್ತೆ
ಏಪ್ರಿಲ್.
ಬಿ ಖಾತಾ ಅಂತೀರಾ, ಪುನಃ ಹೋದ ವರ್ಷದ
ಟ್ಯಾಕ್ಸ್.
ಸರ್, ಈ ವರ್ಷದ ಈಗ ಮಾಡ್ಬೇಕು ಸರ್, ಏಪ್ರಿಲ್ ಒಳಗಡೆ.
ರವೀಂದ್ರ ಸರ್, ಇವರು ಬಾಯ್ ಬಿಟ್ಟು ಹೇಳ್ಬೇಕು, ಇಷ್ಟು ಕಟ್ಟಿ ಟ್ಯಾಕ್ಸ್ ಅಂತ. ಅವ್ರು ಕಟ್ತಾರೆ, ಇವ್ರು ಹೇಳೋದಿಲ್ಲ.
ಟ್ಯಾಕ್ಸ್ ಕಟ್ಟದೇನೆ ಇದು ರೆಡಿ ಮಾಡಂಗಿಲ್ಲ ಬಿ ಖಾತಾ.
ನೀವು
ಅಲ್ಲ, ಈ ವರ್ಷದ ಇನ್ನೊಂದು ವರ್ಷ ಕಟ್ಸಿ, 25, 20 ಏಪ್ರಿಲ್, ಏಪ್ರಿಲ್ ಫಸ್ಟ್.
ಹಳೇದು ಟ್ಯಾಕ್ಸ್ ಎಲ್ಲಿ ಕಟ್ಟಿದಾರ ಇಲ್ಲಿ?
ಕಟ್ಟಿದ್ರು, ಹಿಂದೆ ಕಟ್ಟಿದ್ದಾರೆ ಸರ್.
ಎಷ್ಟು ಕಟ್ಟಿದಾರ? ಎಷ್ಟು ಕಟ್ಟಬೇಕಿತ್ತು?
1159.
ಹಾಂ ಸರ್, 1452.
ಅಲ್ಲ, ಇವಾಗ ಈ ಸಲ ಕಟ್ಟದೇ ಇದ್ರೆ ನೀವು ಟ್ಯಾಕ್ಸ್ ಕಟ್ಟಾದ್ಮೇಲೆ ಮಿಕ್ಕಿದ ಪ್ರೊಸೆಸ್ ಆಗುತ್ತೆ.
ಹೆಂಗೆ ಹಾಕಿದ್ರಿ? ಹೆಂಗ್ ಹಾಕಿದ್ರಿ ಇದನ್ನ?
ಸರ್, ಅದು ಡಬಲ್ ಟ್ಯಾಕ್ಸ್ ಒಂದು ವರ್ಷ ತಗೊಳ್ಳೋದಕ್ಕೆ ಇಂಪೋರ್ಟ್ ಸರ್ಕ್ಯುಲರ್ ಇದೆ. ಆ ರೀತಿಯಾಗಿ ನಾವು ಕಟ್ಸ್ಕೊತೀವಿ ಸರ್.
ಅಂದ್ರೆ ಅಣ್ಣ, ಇದು ನಮೂನೆ 3 ಕೊಡೋಕ್ಕೆ ಇದು.
ಸರ್. ಹಾಂ ಸರ್.
ಎಷ್ಟು ಪೆಂಡಿಂಗ್ ಇದೆ ನಮೂನೆ 3 ಕೊಡೋದು?
ಬೇರೆದೆಲ್ಲ ಮುಗೀತಮ್ಮ?
14 ಕೇಸ್.
14.
ಯಾಕೆ ಅದನ್ನ ಮಾಡಿಲ್ಲ?
ಈ ವರ್ಷ ಟ್ಯಾಕ್ಸ್ ಕಟ್ಬೇಕು ಸರ್.
ಡಬಲ್ ಟ್ಯಾಕ್ಸ್ ಅಂದ್ರೆ
ಎಲ್ಲಿ ಹೇಳಿದ್ರೆ ಕಟ್ಬೇಕು ಅಂತ ಅವ್ರು ನೀವು ಕಟ್ದಾನೆ ಹೆಂಗ್ ಇದು ರೆಡಿ ಮಾಡ್ತೀರಾ?
ನೋಡಿಸ್ಕೊಂಡಿದ್ದೀರಾ?
ಒಂದೇ ಚಲನ.
ನೋಡಿಸ್ಕೊಂಡಿದ್ರು ಅವ್ರಿಗೆ ಅಂತ ಇಷ್ಟು ಅಮೌಂಟ್ ಕಟ್ಬೇಕಂತ.
ಏನ್ ನಿನ್ನ ಹೆಸರು?
ತ್ಯಾಗರಾಜ್, ತ್ಯಾಗರಾಜ್.
ತ್ಯಾಗರಾಜು. ಹೆಸರು ತ್ಯಾಗರಾಜು, ಹೆಸರು ತ್ಯಾಗರಾಜ್ ಅಷ್ಟೇ. ಇದನ್ನ ಅವು ಕಟ್ಟದೆ ನೀವು ಹೆಂಗ್ ರೆಡಿ ಮಾಡ್ಕೊಂತೀರಾ? ಟೋಟಲ್ ಎಷ್ಟು ಪ್ರಾಪರ್ಟಿ ಇದೆ ಇಲ್ಲಿ ಮುಳಬಾಗಿಲಲ್ಲಿ?
ಡಬಲ್ ಟ್ಯಾಕ್ಸ್ ಅಂತ ಎಲ್ಲಿ ಆರ್ಡರ್ ಮಾಡ್ಸಿಲ್ಲ ತೋರಿಸ್ರಿ.
18,040.
ಆರ್ಡರ್ ಮಾಡ್ರೆ ತೋರಿಸ್ರಿ.
18,040 ಇದೆ ಟೋಟ್ಲು ಪ್ರಾಪರ್ಟಿ. ಇವಾಗ ಬರೀ ಇಲ್ಲಿ 16 ಜನ ಮಾತ್ರ ಕೊಟ್ಟಿದ್ದಾರೆ.
ಅಲ್ಲ, ಈಗ ಉಳಿದಿರೋ ಇಶ್ಯೂ ಮಾಡಿದ್ವಿ ಸರ್.
ಎಲ್ಲಿದೆ? ನಾನು ಹೇಳಿದ್ದೀನಿ ಅರ್ಥ ಆಯ್ತಾ?
ಅರ್ಥ ಆಯ್ತು ಸರ್.
ಹಲೋ, ಒಂದು ನಿಮಿಷ ತಾಗಣ.
ಪುಸ್ತಕ.
ಅದಿರ್ಲಿ, ಪುಸ್ತಕ ಇರಲಿ. ಇದು ರೆಡಿ ಮಾಡ್ಬೇಕಾದ್ರೆ ಅವ್ರು ಹೇಳ್ದೆ ನೀವು ರೆಡಿ ಮಾಡಿದ್ರಾ?
ಸರ್, ಅರ್ಜಿ ಕೊಡ್ತಾರೆ ಸರ್.
ಅರ್ಜಿ ಕೊಟ್ರು ರೀ, ಪ್ರೊಸೀಡಿಂಗ್ಸ್ ಎಲ್ರಿ ಇದ್ರದ್ದು? ಡಬಲ್ ಟ್ಯಾಕ್ಸ್ ಹಾಕಿದ್ದಕ್ಕೆ ಪ್ರೊಸೀಡಿಂಗ್ಸ್ ತೋರಿಸ್ರಿ.
ಸರ್, ಆನ್ಲೈನ್ ತಗೊಳ್ಳಿ ಸರ್.
ನೀವು ಪ್ರೊಸೀಡಿಂಗ್ ತೋರಿಸ್ರಿ.
ಅಂದ್ರೆ ಏನು ಪ್ರೊಸೀಡಿಂಗ್ಸ್?
ಎಷ್ಟಂತ ನೀವು ಫಿಕ್ಸ್ ಮಾಡಿದ್ರಿ ಅದೆಲ್ಲಿ?
ಫಿಕ್ಸ್ ಇಲ್ಲ ಸರ್, ಆನ್ಲೈನ್ ತಗೊಳುತ್ತೆ ಸರ್.
ಫಿಕ್ಸ್ ಹೆಂಗ್ ಮಾಡಿದ್ರಿ?
107 ಪ್ರಕಾರ ನಮಗೆ ಹಾಕಿದ್ರೆ ಅದೇ ತಗೊಳುತ್ತೆ ಸರ್. ಇಲ್ಲಿದೆ ನೋಡಿ ಸರ್, ಇದರಲ್ಲಿ ಫಾರಮಲ್ಲೇ ಬಂದಿದೆ ಸರ್ ಡಬಲ್ ಟ್ಯಾಕ್ಸ್.
ನೀವೇನು ಪ್ರೊಸೀಡಿಂಗೇ ಮಾಡಲ್ವಾ ಹಂಗಾರೆ ಬಿ ಖಾತಾ ಮಾಡ್ಲಿಕ್ಕೆ?
ಇಲ್ಲ ಸರ್,
ಬರ್ಕೋ, ನೋ ಪ್ರೊಸೀಡಿಂಗ್ಸ್ ಬಿಟ್ಟನ್ ಬೈ ಡೂಯಿಂಗ್ ಬಿಕಾಸ್.
ಇಲ್ಲಿದೆ ಸರ್.
ಅಂದ್ರೆ ನೀನು ಅಲ್ಲಿ ಹೋಗ್ಕೊ, ಅದು ಮುಂದೆ ನಿಂತ್ಕೊಂಡ್ಬಿಟ್ರೆ ನೀನು ಎಷ್ಟು ತೂಕ ಇದೆ ಅದೇ ಹೇಳುತ್ತಾ?
ಅಂದ್ರೆ ತಗೊಳುತ್ತೆ ಸರ್.
ನೀನು ಎಷ್ಟು ತೂಕ ಇದೆ ಅದೇ ಹೇಳುತ್ತೆ, ಅವ್ನ ಎಷ್ಟು ಪ್ರಾಪರ್ಟಿ ಇದೆ ಅದೇ ಹೇಳುತ್ತೆ. ನೀವು ಯಾರು ಹೇಳ್ಬೇಕಾಗಿಲ್ಲ.
ಬಿ ಖಾತಾ ಪ್ರೊಸೀಜರ್ ಏನ್ರಿ? ಪ್ರೊಸೀಜರ್ ಏನ್ರಿ ಬಿ ಖಾತಾಗೆ ರೀ? ಫಸ್ಟ್ ಟೈಮ್ ಖಾತಾ ಎಂಟ್ರಿ ಮಾಡ್ತೀರಾ ಅಂದ್ರೆ ಅವ್ರ ಹೆಸರಿಗೆ ಹೇಗ್ ಬಂತು, ಏನ್ ಬಂತು, ಮತ್ತೆ ಹೇಗ್ ಫಿಕ್ಸೇಷನ್ ಮಾಡ್ತಾ ಇದ್ದೀರಾ? ಪ್ರೊಸೀಡಿಂಗ್ ಬೇಡವಾ?
ಸರ್, ದಾಖಲೆಗಳೆಲ್ಲ ತಗೊಂಡಿದೆ ಸರ್.
ಆಯ್ತು ಬಿಡು. ಬರೀ 16 ಸಾವಿರಾರು ಇದೆ ಅಪ್ಲಿಕೇಶನ್ಸು, ಬರೀ 16 ರೆಡಿ ಮಾಡಿ ಇಟ್ಕೊಂಡಿದ್ದೀನಿ.
ಹಾಂ ಸರ್, ಅಷ್ಟೇ ಸರ್.
ಹೋಗ್ಲಿ, ಟೋಟಲ್ ಎಷ್ಟಿದೆ ಹೇಳ್ರಿ. ಬಿ ಖಾತಾಗ ಬರೋಂಥ ಪ್ರಾಪರ್ಟೀಸ್ ಎಷ್ಟಿದಾವೆ ನಿಮ್ಮ ಲಿಮಿಟ್ಸ್ ಅಲ್ಲಿ?
ನಮ್ಮ ಲಿಮಿಟ್ ಸರ್.
ಹಾ.
ಗೊತ್ತಿಲ್ಲ.
ಇಲ್ಲ, ಗೊತ್ತಿದೆ ಸರ್.
ಎಷ್ಟಿದೆ?
ಸುಮಾರು ಒಂದು 4,000 ಮೇಲೆ ಇದೆ ಸರ್.
4,000 ಮೇಲೆ ಎಷ್ಟು ಮಾಡಿದಿರಾ? ಬರೀ 16 ಇಟ್ಕೊಂಡಿದ್ದೀರಿ ಇಲ್ಲಿ.
ಸರ್, ಅವ್ರು ಕೊಟ್ಟಿರೋದು ನಾವು ವೆರಿಫೈ ಮಾಡಿ.
ರೀ, 3 ಮಂತ್ಸ್ ಅಲ್ಲಿ ಕಂಪ್ಲೀಟ್ ಮಾಡ್ಬೇಕಲ್ಲ, ಗೌರ್ಮೆಂಟ್ ರೆವಿನ್ಯೂ ಅಲ್ವೇನ್ರಿ?
ಹಂಗಾದ್ರೆ ನೀವೇನು ಮಾಡ್ತಾ ಇಲ್ಲ ಅಂತ ಅರ್ಥ. 16,000 ಇದೆ, ನೀವೇನು ಮಾಡ್ತಾ ಇಲ್ಲ. ಇನ್ನು 6,000 ಆಯ್ತು.
16,000 ಅಲ್ಲ ಸರ್, 6,000 ಸರ್. ಅನಾಥರೈಸ್ಡ್ ಆಗಿದೆ.
ಇನ್ನೊಂದು ತಿಂಗಳಿಲ್ಲ ಟೈಮು. ಅನ್ನಾಥರೈಸ್ಡ್ ಎಷ್ಟು ಅನ್ನಾಥರೈಸ್ ರೆಗ್ಯುಲೈಸ್ ಮಾಡಿದ್ದೀರಾ?
ಹಾಂ ಸರ್. ಸರ್, ಈಗ ಈ ಖಾತೆ ಕೊಟ್ಟಿರೋದನ್ನು ಮಾತು ಮಾಡ್ತಾರೆ
ಇದು ಬಿ ಖಾತೆ ಎಲ್ಲ ರೆಗ್ಯುಲೈಸ್ ಮಾಡಕ್ಕೆ ಹೇಳಿದಾರೆ ನಿಮ್ಗೆ.
ಹಾಂ ಸರ್.
ಏನು ರೆಗ್ಯುಲೈಸ್ ಮಾಡೋದು ಬಿ ಖಾತೆ ಅಂದ್ರೆ?
ಸರ್, ಮೂಲ ದಾಖಲೆ
ಆರ್ಡರ್ ಆಯ್ತಲ್ಲ ಮೇಲೆ ಮೊನ್ನೆ 11/2ರಲ್ಲಿ
ನಾರಾಯಣ ಸ್ವಾಮಿ,
ಹಾ.
ಏನ್ ಎಂಡಾರ್ಸ್ಮೆಂಟ್?
ನಾರಾಯಣ ಸ್ವಾಮಿ, ಏ ನಾರಾಯಣ ಸ್ವಾಮಿ,
ಖಾತಾ ರಿಜೆಕ್ಟ್ ಆಗಿರೋಂಥವು ಫೈಲ್ ಕೊಡ್ರಿ.
ನಾರಾಯಣ ಸ್ವಾಮಿ, ಆ ಲೇಡಿ ಏನ್ ಮಾಡ್ತಾರೆ ಕೇಳಿ.
ಏನಕ್ಕೆ ರಿಜೆಕ್ಟ್ ಮಾಡಿದ್ರಿ ಎಷ್ಟೊಂದು?
I ಮುಂದೇನು ರೋಲು, IM ಏನ್ ಮಾಡ್ತಾರೆ ಅಂತ.
ಕೊಡಿ ಕೊಡಿ.
ಸರ್, 6
ಏ ಅಂಜನಪ್ಪ, ಅಂಜನಪ್ಪ,
ಏನ್ ಸರ್,
ಹಾಂ ಸರ್.
IM ಏನ್ ಮಾಡುತ್ತೆ, ಏನ್ ರೋಲ್ ಕೇಳು. IM table ಮೇಲೆ ಇರೋದೇನ್ ಪೆಂಡಿಂಗ್.
ಏನ್ ನಿನ್ನ ರೋಲ್ ಏನಮ್ಮ?
ಏನ್ ಕೆಲಸ ಮಾಡ್ತೀರಿ ಇಲ್ಲಿ?
953 474.
ನೀವು SB ಅನ್ನ SB ಅನ್ನ
ಏ, ಕಂದಾಯ ಪಾವತಿ ಮಾಡಿಲ್ಲ ಅಂತ ನೀವು ರಿಜೆಕ್ಟ್ ಮಾಡಿದಿರೇನ್ರಿ?
ಏನ್ ಮಾಡ್ತೀರಿ? ಏನ್ ಮಾಡಿದ್ರು ಹೊರಗಡೆ ಎಲ್ಲ ಬಂದಿದ್ದೀರಾ?
ಖಾತೆ ಮಾಡಿದ್ರೆ
ಏನ್ ಕೆಲಸ ಮಾಡ್ತೀರಲ್ಲ ಒಳಗಡೆ? ಕಸ ಗುಡ್ಸೋದಾ? ಹಾಗೆ ಹೇಳಿ ಭಯಬಿಟ್ಟು ಕಸ ಗುಡ್ಸೋರು ಒಳಗಡೆ ಕೆಲಸ ಮಾಡ್ತಾರೆ.
ಅಲ್ಲ ರೀ, ದುಡ್ಡು ಕಟ್ಲಿಲ್ಲ ಅಂದ್ರೆ ನೀವು ರಿಜೆಕ್ಟ್ ಮಾಡ್ತೀರಾ.
ಎಲ್ಲ ಅವರೇ ಚರಂಡಿ ಕ್ಲೀನ್ ಮಾಡೋರು, ಕಸ ಗುಡ್ಸೋರ್ನೆಲ್ಲ ಒಳಗೆ ಹಾಕೊಂಡು ಕೆಲಸ ಮಾಡ್ತಿದ್ದಾರೆ.
ಏನಕ್ಕೆ ರಿಜೆಕ್ಟ್ ಮಾಡಿದೀರಾ ಹೇಳ್ರಿ. ಏನಕ್ಕೆ ರಿಜೆಕ್ಟ್ ಆಗಿದಾವೆ ಹೇಳ್ರಿ. ಖಾತಾಗಳು ಏನಕ್ಕೆ ರಿಜೆಕ್ಟ್ ಮಾಡ್ತೀರಾ? ಪ್ರೊಸೀಡಿಂಗ್ಸ್ ಎಲ್ಲಿದೆ ರಿಜೆಕ್ಟ್ ಮಾಡಿರೋದಕ್ಕೆ?
ಸರ್, ಇಲ್ಲಿ ಎಂಡಾರ್ಸ್ಮೆಂಟ್ ಕೊಡ್ತಾರೆ ಸರ್, ಇವರೇ ಅಸೆಸ್ಮೆಂಟ್ ಇದು ತಾಳೆ ಆಗ್ತಾ ಇಲ್ಲ ಅಂದ್ರೆ ರೆಕಾರ್ಡ್.
ಖಾತೆ ಪ್ರೊಸೀಡಿಂಗ್ಸ್ ಎಲ್ಲಿ? ಖಾತೆ ರಿಜೆಕ್ಟ್ ಮಾಡಕ್ಕೆ ಪ್ರೊಸೀಡಿಂಗ್ಸ್ ಎಲ್ಲಿ? ಹಿಂಬರ ಕೊಡಕ್ಕೆ
ಈ ಕೆಳಕಂಡ ದಾಖಲೆಗಳು ಅವಶ್ಯವಿರುವುದರಿಂದ ಹಾಜರುಪಡಿಸಲಾಗಿದೆ.
ಪ್ರೊಸೀಡಿಂಗ್ಸ್ ಇಲ್ಲ.
ತಪ್ಪಿದಲ್ಲಿ ಮನೆ ಬಿಡಲಾಗಿದೆ.
ಸರ್, ಇಲ್ಲ, ಅರ್ಜಿ ಕೊಡ್ತಾರೆ.
ಉಪನಂದಕಾರ ಕಚೇರಿ ನೋಂದಣಿ ಕ್ರಯಪತ್ರ, ಸದಸ್ಯ ಮೂಲ ಪತ್ರಗಳು ಇಲ್ಲಿ ಹೇಳಿದೆಯಲ್ಲ, ಇಲ್ಲಿ ಕ್ರಯಪತ್ರ ಜೊತೆಲಿ ಇದೆಯಲ್ಲ.
ಹಾಂ ಸರ್. ಅಲ್ಲ ಸರ್, ಇದೆಲ್ಲ ಇದೆ ಸರ್. ಇದು ಲಾಸ್ಟ್ ವಂಶವೃಕ್ಷ ಲಗತ್ ಸರ್.
ನೀವೇನ್ ಕೆಲಸ ಮಾಡ್ತೀರಪ್ಪ?
ವಂಶವೃಕ್ಷ ಕೊಟ್ಟಿಲ್ಲ ಸರ್.
ಆಯ್ತ್ರಿ, ಅದ್ ಹಿಂಬರ ಕೊಡಕ್ಕೆ ಪ್ರೊಸೀಡಿಂಗ್ಸ್ ಮಾಡಿದಿರಲ್ಲ, ಅದು ಎಲ್ಲಿದೆ?
ನೀನು
ಮಾಡಿಲ್ಲ ಪ್ರೊಸೀಡಿಂಗ್ಸ್.
ಈ ಹಿಂಬರ ಮಾಡ್ಬೇಕಾದ್ರೆ ಇದಕ್ಕೊಂದು ಪ್ರೊಸೀಡಿಂಗ್ಸ್ ನಮಗೆ ನಂಬರ್
ನೀನು
ಹಾ,
ಕೊಟ್ಟಿದೆಯಲ್ಲ, PCB so ಅಂತ, ಇದಕ್ಕೊಂದು ಪ್ರೊಸೀಡಿಂಗ್ಸ್ ಈ ತರ
ನೀನು PKS ಅಂದ್ರೆ
ಸ್ಕ್ರೂಟಿನಿ ಮಾಡಿದವ್ರು ಯಾರು?
ಮಾಡಬೇಕು.
ಇದನ್ನ ಇಶ್ಯೂ ಮಾಡಕ್ ಆರ್ಡರ್ ಮಾಡಿದವ್ರು ಯಾರು?
ಪೋಸ್ಟಿಂಗ್
ಅವೆಲ್ಲ ಎಲ್ಲಿದೆ? ಪುಟಪ್ ಮಾಡಿದವ್ರು ಯಾರು?
ಇಲ್ಲ, ಇವರೇ ಸರ್ ಪುಟ್ಟಪ್ ಮಾಡೋದು.
ಎಲ್ಲಿದೆ ಅದು?
ನೀವು ಬೇರೆ ಒರಿಜಿನಲ್ ಏನ್ ಕಂಪ್ಲೇಂಟ್ ಆಗಿಲ್ಲ.
ಓ.
ಪುಟ್ಟಪ್ ಮಾಡ್ತಾರೆ ಸರ್.
ಅದು ಏನು ನನಗೆ?
ಏ, ಅಂದ್ರೆ ಈಚ್ ಫೈಲ್ಗೆ ಏನು ಪ್ರೊಸೀಡಿಂಗ್ಸ್ ಮಾಡಲ್ಲ.
ಕಸ ಗುಡ್ಸೋದಾ?
ಅವ್ರು ಪುಟಪ್ ಮಾಡಿದ್ ಒಂದು ಎಂಡಾರ್ಸ್ಮೆಂಟ್ ರೆಡಿ ಮಾಡಿ ಇಟ್ಕೊಳ್ಳೋ ಕಳ್ಸೋದು.
ಹಾ, ಸೈನ್ ಮಾಡ್ತಾರೆ.
ಇದು ರೆಡಿ ಮಾಡಿ ಎಂಡಾರ್ಸ್ಮೆಂಟ್.
ದಾಖಲಾತಿ ಇಲ್ಲ ಅಂತ.
ಎಲ್ಲದಕ್ಕೂ ಸೇಮ್ ರೆಡಿ ಮಾಡಿ ಎಂಡಾರ್ಸ್ಮೆಂಟ್.
ಇಲ್ಲ, ಬೇರೆ ಬೇರೆ ಇದೆ, ಬೇರೆ ಬೇರೆ.
ಸರ್, ಇವರೆಲ್ಲನೂ SDFD ಎಲ್ಲ ಕಸ ಗುಡ್ಸೋರು ಇವರೆಲ್ಲ ಹೊರಗಡೆ.
ಬೇರೆ ಬೇರೆ ತೋರಿಸು ಮಾಡೋಣ.
ಡಿ ಗ್ರೂಪ್ನವ್ರನ್ನ ಇಲ್ಲಿ ಒಳಗಡೆ ಕರ್ಕೊಂಡಿದ್ದಾರೆ.
ಎಲ್ಲ ಡಿ ಗ್ರೂಪ್ ಬರ್ತಾರೆ ಎಲ್ಲ, ಟೋಟಲ್ ಡಿ ಗ್ರೂಪ್.
ಡಿ ಗ್ರೂಪ್ನವ್ರನ್ನ ಯಾಕೆ ಬಳಸ್ತಾರ್ರಿ?
ಇವರೆಲ್ಲ
ಸರ್, ಅದು ಎಂಟ್ರಿ ಮಾಡಿಸೋದಕ್ಕೆಲ್ಲ ಬಳಸಿ ಸರ್, ಟ್ಯಾಕ್ಸ್ ಎಲ್ಲ ಎಂಟ್ರಿ
ಏ,
ಖಾತೆ ಬರೆಯಕ್ ಮತ್ತೆ ಇವರೇ ಪ್ರೊಸೀಡಿಂಗ್ಸ್ ಮಾಡೋದು ಅಂತ ಹೇಳಿದ್ರೆ ಈಗ
ಏಯ್, ಇದೆಲ್ಲ ಸೇಮ್ ಪ್ರೊಸೀಜರ್ ಇದೆ, ಪ್ರಿಂಟೆಡ್ ಫಾರಮ್. ಅದು ಒಂದು ಮಾತ್ರ ಎಕ್ಸ್ಟ್ರಾ ಬರ ಎಲ್ಲವೇ.
ಅವ್ರ ಮೂರ್ ಜನ ಡಿ ಗ್ರೂಪ್ನವ್ರು.
ಎಲ್ಲ ಮೂರು
ಎಲ್ಲ ಡಿ ಗ್ರೂಪ್ ಸರ್, ಟೋಟಲ್
ಮತ್ತೆ ಸುಮ್ಮನೆ ಕತೆ ಹೇಳ್ಬಾರ್ದು ನಿನ್ಗೆ.
ಮೂರು ಜನ ಡಿಗ್ರಿ ಯಾವ
ಅದೇ ಅವ್ರನ್ನ
ಎಲ್ಲ ಡಿ ಗ್ರೂಪ್.
ಅದಕ್ಕೆ ಆಗಲ್ಲ ಸರ್.
ಇಲ್ಲಿಗೆ ಯಾಕೆ
DC
ಇಲ್ಲಿ
ತಗೊಂತಾರೆ?
ಇಲ್ಲ ಅಂದ್ರೆ
ನೋಡಯ್ಯ, ಪ್ರಿಂಟೆಡ್ ಫಾರಮ್ ಇವೆಲ್ಲ ಸುಮ್ಮನೆ ಹೇಳ್ಬೇಡ ನೀನು.
ಕ್ಲಿಕ್ ಮಾರ್ಕ್ ಹಾಕಿ ಅದನ್ನು ಕೊಡ್ತೀವಿ
ಏನ್ ಟಿಕ್ ಮಾರ್ಕ್ ಹಾಕಿ ನಿನ್ ತಲೆ. ಹೊಸದಾಗಿ ಯಾವ್ದು ಇಲ್ಲ, ಎಲ್ಲ ಪ್ರಿಂಟೆಡ್ ಫಾರಮ್.
ಇದೆಲ್ಲ ಆಯ್ತಪ್ಪ, ಇದು ಯಾವ ರಿಜಿಸ್ಟರ್ಗೆ ಎಂಟ್ರಿ ಮಾಡಿದೀರಾ, ಪ್ರೊಸೀಡಿಂಗ್ಸ್ ಏನ್ ಮಾಡಿದೀರಾ ತೋರಿಸಿ.
ಇದೊಂದು ಹೊಸ ಬರ್ದಿದ್ಯಾ? ಇವೆಲ್ಲ ಈ ತರ ಆಗಿದೆ ಅಂತ.
ಯಾವ ಇದಕ್ಕೆ ರಿಜಿಸ್ಟರ್ ಎಲ್ಲಿದೆ?
ಏಯ್ ತಗೋಣ, ಇದು ಯಾವನಾದ್ರೂ ಮೇಲೆ ಕಿತ್ಕೊಂಡು ಹೋಗ್ಬಿಡ್ತಾನೆ. ಅವಾಗ ಏನ್ ಮಾಡ್ತೀನಿ ನೀನು?
ರಿಜಿಸ್ಟರ್ ಎಲ್ಲಿದೆಯಪ್ಪ? ಅವು ಹಿಂಬರ ಕೊಟ್ಟಿದ್ದೀರಲ್ಲ, ಅದು ರಿಜಿಸ್ಟರ್ ಎಲ್ಲಿದೆ ತೋರಿಸ್ರಿ.
ಇಷ್ಟೆಲ್ಲ ಹಿಂಬರಗಳು ಕೊಟ್ಟಿದ್ದೀರಲ್ಲ, ಅದಕ್ಕೆಲ್ಲ ನಿಮ್ಮ ಹತ್ರ ದಾಖಲೆ ಏನಿದೆ?
ಇದೆ ಸರ್.
ಇವು ಯಾವನ ಫೈಲ್ ತಗೊಂಡು ಹೋಗ್ಬಿಡ್ತಾನೆ.
ಏ ಡಿ ಗ್ರೂಪ್ ಅಂತ
ಇದಕ್ಕೆಲ್ಲಿ
ಎಲ್ಲ ಡಿ ಗ್ರೂಪ್, ನಾಲ್ಕು ಜನ.
ಕ್ಲರಿಕಲ್ ಸ್ಟಾಫ್ ಹೆಂಗ್ ಡಿ ಗ್ರೂಪ್?
ಅಪ್ಪ ಪ್ರೊಸೀಡಿಂಗ್ಸ್ ಇಲ್ಲ, ಎಂಡಾರ್ಸ್ಮೆಂಟ್ ಸಂಬಂಧಪಟ್ಟ ದಾಖಲೆ ಇಲ್ಲ, ಏನೇನೂ ಇಲ್ಲ.
ಯಾರು ಇಲ್ಲ ಒರಿಜಿನಲ್ ಸ್ಟಾಫ್ ಇಲ್ಲ ಸರ್.
ಇದು ಪ್ರೊಸೀಡಿಂಗ್ಸ್ ಮಾಡ್ತಿರಲ್ಲ, ಇಲ್ಲಿ ನಂಬರ್ ಹಾಕ್ತಿರಲ್ಲ, ಎಲ್ಲದಕ್ಕೂ ಸೇಮ್ ನಂಬರ್ ಬೇರೆ ಬೇರೆ ಹಾಕಿದ್ಯಾ?
ಬೇರೆ
ಏನ್ ನಿಂತಲ್ಲ ಬೇರೆ ಬೇರೆ, ಬರೀ 7 8 ಅಷ್ಟೇ, ಮಿಕ್ಕಿದೆಲ್ಲ ಪ್ರಿಂಟೆಡ್ ಫಾರಮು. 7 24 25, 8 24 25, ಮಿಕ್ಕಿದೆಲ್ಲ ಪ್ರಿಂಟೆಡ್ ಫಾರಮ್ ಅಷ್ಟೇ ಚೇಂಜು, ಎಲ್ಲ ಪ್ರಿಂಟೆಡ್ ಫಾರಮು. ಇದಕ್ಕೆ ಯಾವುದಕ್ಕೂ ಎಂಡಾರ್ಸ್ಮೆಂಟ್ ಎಷ್ಟು ಕೊಟ್ಟಿದೆ ಟೋಟ್ಲು?
ನಿಮ್ಗೇನ್
16ಕ್ಕೆ ಏನು ಪ್ರೊಸೀಡಿಂಗ್ಸ್ ಇಲ್ಲ.
ಅದು ಅವರು ರೆಕಾರ್ಡ್ಸ್ ಕೊಟ್ಟರೆ ಅದನ್ನು ತೋರಿಸ್ತೀನಿ.
ನಿನ್ಗೆ ಗೊತ್ತಾಗದೇ ಇದ್ರೆ ಗೊತ್ತಿಲ್ಲ ಅಂತ ಹೇಳ್ಬಿಡು. ಪ್ರೊಸೀಡಿಂಗ್ಸ್ ಗೊತ್ತಾ ನಿನ್ಗೆ? ಇವಾಗ ಇಲ್ಲಿ ಮಾಡಿದ್ಯಲ್ಲ, ಇದು ಈ ಹತ್ತು ಎಷ್ಟು ಫೈಲ್, ಇಷ್ಟು ಫೈಲ್ಗೆ ರೆಕಾರ್ಡ್ ರಿಜಿಸ್ಟರ್ ಇರ್ಬೇಕು, ಏನಾಗಿದೆ ಏನು ಎತ್ತಾಗಿದೆ ಅಂತ.
ರೆಕಾರ್ಡ್ ಇದೆ ಸರ್.
ಎಲ್ಲಿದೆ ತೋರ್ಸು.
ಇದು ಸುಬ್ರಹ್ಮಣ್ಯ ರೆಕಾರ್ಡ್ DC.
ಅಂದ್ರೆ ಇವರು ಕನ್ಸರ್ವೆನ್ಸಿ ಮೇಸ್ತ್ರಿ ಇದ್ರಂತೆ, ಅವ್ರನ್ನ ತಗೊಂಬಂದ್ರು ಇಲ್ಲಿ ಕೂರ್ಸಿದಾರೆ ಖಾತೆ.
ಬಂದಿದ್ದಾರೆ
ಈಗ ಹೆಂಗ್ರಿ ಖಾತೆ ನೋಡ್ತಾರದು?
ಸರ್. ನಾನು 2 ಮಂತ್ಸ್ ಆಗಿದೆ ಸರ್ ಬಂದು. ಅವರು ಎಲ್ಲ ಮೇಸ್ತ್ರಿ ಒರಿಜಿನಲ್ ಯಾರು ಇಲ್ಲ ಸರ್, ಯಾರೇ ಇನ್ನೂ ಇಲ್ಲ ಸರ್.
ಕಮಿಷನರ್ ಪತ್ತೆ ಇಲ್ಲ, ಮ್ಯಾನೇಜರ್ 8 ದಿವಸ ಆಗಿದೆ, ನೀನು 3 ತಿಂಗಳಾಗಿದೆ, ಅವನು ಗ್ರೂಪ್ ಡಿ ಎಂಪ್ಲಾಯೀಸ್ ಏನ್ ಮಾಡ್ತಾರೆ ಅವರು? ಎಲ್ಲಿ ಪ್ರೊಸೀಡಿಂಗ್ಸು?
ಕೊಡ್ತೇವೆ ಸರ್. ಸುಬ್ರಹ್ಮಣ್ಯ PC sir, ಮೇಸ್ತ್ರಿ ಅವರು ಮೊದಲಿಂದ ಅವರು
ಚರಂಡಿ ಕ್ಲೀನ್ ಮಾಡೋದು.
ಚರಂಡಿ ಕ್ಲೀನ್ ಮಾಡಿ ಜನ ಕ್ಲೀನ್ ಮಾಡಕ್ ಬಂದಿದ್ದಾರೆ ಇಲ್ಲಿ. ಎಲ್ಲಿ ಬುಕ್ಕು?
ಏ ಇದೆಯಾ ಇಲ್ವಾ ಹೇಳಪ್ಪ ಬಾಯಿ. ಏನಿದು?
ಅದೇ ಅದು ನಂಬರ್.
ಏ, ಕೇಸ್ ರಿಜಿಸ್ಟರ್ ಕಣ. ನಾನು ಹೇಳಿದ್ದು ಇಷ್ಟೊಂದು ರಿಜೆಕ್ಟ್ ಮಾಡಿದಿರಲ್ಲ, ಇವಾಗ ನೀವು ತಹಸೀಲ್ದಾರ್ ಆಫೀಸ್ ಹೋಗ್ತೀರಿ, ಅವ್ರು ಎಂಡಾರ್ಸ್ಮೆಂಟ್ ಕೊಡ್ತಾರೆ, ಅದಕ್ಕೆ ದಾಖಲೆ ಇಟ್ಕೊಂತಾರೆ ಅವ್ರು.
ಅಟ್ಲೀಸ್ಟ್ ಒಂದು ಫೈಲ್ ಮಾಡಿ ಹಿಂಗೆ ಯಾವ್ದೋ ಒಂದು ಆರ್ಡರ್ ಮಾಡಿದಿರಲ್ಲ, ಈ ರೀತಿ ಸಾಹೇಬ್ರ ಹತ್ರ ಆರ್ಡರ್ ತಗೊಳಲ್ವಾ ನೀವು? ಈ ತರ ಇಲ್ವಾ?
ಯಾವುದಕ್ಕೂ ನೋಟ್ ಶೀಟ್ ಇಲ್ಲ. No note sheet is maintain any of the file.
ಇಲ್ಲ ಸರ್, ಅದು ಮಾಡಂಗಿಲ್ಲ ಸರ್.
ಮಾಡಂಗಿಲ್ಲ.
ಹಂಗೆ ಡೈರೆಕ್ಟ್ ಆಗಿ ಕೊಡೋದು ಎಂಡಾರ್ಸ್ಮೆಂಟ್ ಪ್ರಿಂಟೆಡ್ ಫಾರಮ್. ಅಪ್ಪ, in all 16 cases same printed form except some of the cases.
ಆ ಫೈಲ್ಸ್ ಎಲ್ಲ ಏನು?
ಅಸೆಸ್ಮೆಂಟ್ ಅಲ್ಲ ಇಲ್ಲ ಒಂದು, ವಂಶವೃಕ್ಷ ಅಲ್ಲ ಅದು ಒಂದು.
ಹಾ?
ಅಸೆಸ್ಮೆಂಟ್ ವಂಶವೃಕ್ಷ ಅಷ್ಟೇ, ವಂಶವೃಕ್ಷ. ಇದೆಲ್ಲ ಏನು? ಇದೆಲ್ಲ ಏನು? ಇದು ಬೇರೆ, ಇದು ಬೇರೆ. ಇದೇನಿದು?
ಇಶ್ಯೂ ಮಾಡೋದು ಸರ್, ಈಗ ಇಶ್ಯೂ ಮಾಡೋದು ಟ್ಯಾಕ್ಸ್ ಇವು ಬೇರೆ.
ಇದು ಇಶ್ಯೂ ಮಾಡೋದಕ್ಕೆ ದಾಖಲೆ ಇಟ್ಕೊಳ್ಳಿ ನಿಮ್ಮಲ್ಲಿ. ಇವಾಗ ಅವ್ನಿಗೆ ಯಾವ್ದು ಇಶ್ಯೂ ಮಾಡ್ತಾರಲ್ಲ, ದಾಖಲೆ ಇಲ್ಲಿ.
ಫೈಲ್ ನಮ್ಮ ಹತ್ರ ಇಲ್ಲ.
ಏನಿಲ್ಲ, ಇದಕ್ಕೆ ಪ್ರೊಸೀಡಿಂಗ್ಸ್ ಮಾಡಲ್ಲ. ಮಾತಾಡ್ತಿದ್ದ ಅವರು ಹೊಸಬ್ರು, ನಿಮ್ಗೆ ಏನು ಗೊತ್ತಿಲ್ಲ.
ಬಂದಿದ್ದ.
No, I want to know from you, proceedings ಮಾಡ್ತಾರಾ ಇಲ್ವಾ? ಈಚ್ ಫೈಲ್ ಒಂದು ಪ್ರಾಪರ್ಟಿಗೆ ಪ್ರಿಂಟೆಡ್ ಫಾರಂ ಕೊಟ್ಟು ಸೈನ್ ಕೊಟ್ಬಿಡ್ತಿರೋ, ಇಲ್ಲ ಪ್ರೊಸೀಡಿಂಗ್ಸ್ ಇರುತ್ತಾ?
ಅಪ್ಲಿಕೇಶನ್ ತಗೊಂಡ್ಮೇಲೆ ರಿಕ್ವೈರ್ಡ್ ಡಾಕ್ಯುಮೆಂಟ್ಸ್ ಹಚ್ಚಿದಾರೋ ಇಲ್ಲ, ಯಾಕೆ ರಿಜೆಕ್ಟ್ ಮಾಡ್ತಿದ್ದೀವಿ ಅಂತ ಪ್ರೊಸೀಡ್ ಮಾಡ್ತೀವಿ.
ಇಲ್ಲ ಅಂತ ನಾವು ಅವ್ನ್ ಗೊತ್ತಿಲ್ಲ, ತ್ಯಾಗರಾಜ್ಗೆ ತ್ಯಾಗ ಮಾಡ್ತಾನೆ ಅವನು ಎಲ್ಲ ಜನಗಳನ್ನ.
ಅಲ್ಲ, ಯಾವ್ದಕ್ಕಾಗಿ ನಾವು ರಿಜೆಕ್ಟ್ ಮಾಡ್ತಿದ್ದೀವಿ ಅಂತ ಒಂದು
ಅದನ್ನೇ
ಎಲ್ಲ ಬುಕ್ ಇಲ್ಲ.
ಅವರು ಕೆ ಏನ್ ಅಧಿಕಾರಿ ನೀವು? ಅಲ್ಲ, ನಿಮ್ದು ಇದೇಳಿ.
ಡೆಸಿಗ್ನೇಷನ್ ಹೇಳಿ.
Revenue officer, revenue officer.
ಓದಿರೋದು ನಿಮ್ಮ ಆ ಪೋಸ್ಟ್ಗೆ.
ನಿಮ್ ಕ್ವಾಲಿಫಿಕೇಶನ್?
ಗ್ರಾಜುಯೇಷನ್.
ನಿಮ್ದು ಕ್ವಾಲಿಫಿಕೇಶನ್ ಏನ್ ಹೇಳಿ, ಎಜುಕೇಶನಲ್ ಕ್ವಾಲಿಫಿಕೇಶನ್.
ಕೇಸಿಗೆ
ಬೇಗ ಕೊಡ್ಬೇಕು.
ಮಾಡಿದ್ದಾರೆ. ಈವರೆಗೂ ಡಿಸ್ಪ್ಯಾಚ್ ಮಾಡಿಲ್ಲ. ನಾವು ಈಗ ಇದೆಲ್ಲ ಇದು ಮಾಡಿ ಬೇರೆ.
ಈಗ ಡಿಸ್ಪ್ಯಾಚ್ ಮಾಡಿ ಇನ್ನೂ ಒಂದು ಪೆಂಡಿಂಗ್ ಇದೆ.
ಪೆಂಡಿಂಗ್ ಇದೆ. ಆಮೇಲೆ ರಿಜಿಸ್ಟರ್ಗಳು ಈ ನೇರ ನೇಮಕಾತಿ ಪೌರ ಕಾರ್ಮಿಕ ಅವ್ರಿಗೆ ಬೇಕಾದ್ರೆ.
ಆಬ್ಸೆಂಟ್ ಅಂತ ಬರ್ದಿಲ್ಲ ಸರ್.
ಇದು ಯಾಕಿದು?
ಚುಕ್ಕೆ ಇಟ್ಟಂಗೆ ಇಟ್ಕೊಂಡಿದ್ದಾರೆ. ಅದೇ ಲೇಡೀಸ್ ಅಂತ.